Local to global, ನಮ್ಮ ಕರ್ನಾಟಕದಿಂದ ಲಂಡನ್ಗೆ ನೇರಳೆ ಹಣ್ಣಿನ ಪಯಣ. ಮೊತ್ತ ಮೊದಲ ಬಾರಿಗೆ ರಫ್ತಾಗುತ್ತಿದೆ ರಾಜ್ಯದ ನೇರಳೆ ಹಣ್ಣು. ಕೇಂದ್ರ ಸರ್ಕಾರ ಪ್ರಾಯೋಜಿತ ಎಪಿಇಡಿಎನಿಂದ ಮಹತ್ವದ ನಡೆ. ಕರ್ನಾಟಕದ ಸ್ವಾದಿಷ್ಟ ಹಣ್ಣುಗಳಿಗೆ ಹೆಚ್ಚುತ್ತಿದೆ ಜಾಗತಿಕ ಬೇಡಿಕೆ. ಶ್ರೀಮಂತ ಕೃಷಿ ವೈವಿಧ್ಯತೆಗೆ ಹೆಸರುವಾಸಿಯಾದ ಕರ್ನಾಟಕವು ಭಾರತದ ಹಣ್ಣುಗಳ ರಫ್ತು ವಲಯಕ್ಕೆ ಗಮನಾರ್ಹ ಕೊಡುಗೆ ನೀಡುವ ರಾಜ್ಯವಾಗಿ ಹೊರಹೊಮ್ಮಿದೆ. ರಾಜ್ಯದ ಅನುಕೂಲಕರ ಹವಾಮಾನ, ಬಲಿಷ್ಠ ರೈತ ಜಾಲಗಳು ಮತ್ತು ಸರ್ಕಾರಿ ಬೆಂಬಲಿತ ಉಪಕ್ರಮಗಳು ವಿವಿಧ ರೀತಿಯ ಹಣ್ಣುಗಳನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳನ್ನು ತಲುಪಲು ಅನುವು ಮಾಡಿಕೊಟ್ಟಿವೆ. ಇತ್ತೀಚಿನ ಮೈಲಿಗಲ್ಲುಗಳು ಕರ್ನಾಟಕದ ಬೆಳೆಯುತ್ತಿರುವ ಜಾಗತಿಕ ಪ್ರಭಾವವನ್ನು ಎತ್ತಿ ತೋರಿಸುತ್ತವೆ. ನೇರಳೆ ಹಣ್ಣು ಕರ್ನಾಟಕದ ಇತ್ತೀಚಿನ ರಫ್ತು ಯಶಸ್ಸು. ಎರಡು ಸಾವಿರದ ಇಪ್ಪತ್ತೈದರ ಜೂನ್ನಲ್ಲಿ ಕರ್ನಾಟಕವು ಮೊದಲ ಬಾರಿಗೆ ತಾಜಾ ನೇರಳೆ ಹಣ್ಣುಗಳನ್ನು ಲಂಡನ್ಗೆ ರಫ್ತು ಮಾಡುವ ಮೂಲಕ ಪ್ರಮುಖ ಪ್ರಗತಿಯನ್ನು ಸಾಧಿಸಿದೆ. ಈ ಹಿಂದೆ ಶೀತಲೀಕರಿಸಿದ ಮತ್ತು ಪುಡಿ ಮಾಡಿದ ನೇರಳೆ ಹಣ್ಣನ್ನು ಮಾತ್ರ ವಿದೇಶಗಳಿಗೆ ಕಳುಹಿಸಲಾಗ್ತಾ ಇತ್ತು. ಕೇಂದ್ರ ವಾಣಿಜ್ಯ ಸಚಿವಾಲಯದ ಅಂಗಸಂಸ್ಥೆಯಾಗಿರುವ ಕೃಷಿ ಮತ್ತು ಸಂಸ್ಕರಿಸಿದ ಆಹಾರ ಉತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರವು ಕರ್ನಾಟಕದಿಂದ ಲಂಡನ್ಗೆ ತಾಜಾ ನೇರಳೆ ಹಣ್ಣುಗಳ ರಫ್ತಿಗೆ ಚಾಲನೆ ನೀಡಿದೆ. ಕರ್ನಾಟಕದಿಂದ ಇತರ ಪ್ರಮುಖ ಹಣ್ಣುಗಳ ರಫ್ತು. ಜಾಗತಿಕವಾಗಿ ರಫ್ತು ಮಾಡಲಾಗುವ ಹಲವಾರು ಹಣ್ಣುಗಳ ಪ್ರಮುಖ ಉತ್ಪಾದಕ ರಾಜ್ಯ ಕರ್ನಾಟಕ. ಅವುಗಳಲ್ಲಿ ಕೆಲವನ್ನು ನೋಡೋಣ. ಮಾವು. ಕರ್ನಾಟಕವು ಭಾರತದ ಅತಿ ಹೆಚ್ಚು ಮಾವು ಉತ್ಪಾದಿಸುವ ರಾಜ್ಯಗಳಲ್ಲಿ ಒಂದಾಗಿದೆ. ಬಾದಾಮಿ ಮತ್ತು ರಸಪುರಿಯಂತಹ ಪ್ರಭೇದಗಳು ಮಧ್ಯಪ್ರಾಚ್ಯ, ಯುರೋಪ್ ಮತ್ತು ಆಗ್ನೇಯ ಏಷ್ಯಾದಲ್ಲಿ ವಿಶೇಷವಾಗಿ ಜನಪ್ರಿಯವಾಗಿವೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟುನೂರ ಇಪ್ಪತ್ತೆರಡು ಟನ್ ಮಾವನ್ನು ರವಾನಿಸಿದ್ದು, ಇದು ವರ್ಷದಿಂದ ವರ್ಷಕ್ಕೆ ಇಪ್ಪತ್ತು ಶೇಕಡಾ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಕಿತ್ತಳೆ. ಭಾರತವು ಕಿತ್ತಳೆ ಕೃಷಿಗೆ ಅನುಕೂಲಕರ ಹವಾಮಾನವನ್ನು ಹೊಂದಿದ್ದು, ಆಂಧ್ರಪ್ರದೇಶ ಮತ್ತು ಮಹಾರಾಷ್ಟ್ರದ ಜೊತೆಗೆ ಕರ್ನಾಟಕವು ಪ್ರಮುಖ ಉತ್ಪಾದನಾ ಕೇಂದ್ರವಾಗಿದೆ. ಭಾರತ ಸರ್ಕಾರವು ಸಬ್ಸಿಡಿಗಳು, ಬೆಂಬಲ ಬೆಲೆಗಳು ಮತ್ತು ಮಾರುಕಟ್ಟೆ ಉಪಕ್ರಮಗಳ ಮೂಲಕ ಕಿತ್ತಳೆ ಕೃಷಿಯನ್ನು ಉತ್ತೇಜಿಸಿದೆ. ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತೊಂದು ಮೆಟ್ರಿಕ್ ಟನ್ ಕಿತ್ತಳೆ ಹಣ್ಣುಗಳನ್ನು ಬೆಳೆಸಲಾಯಿತು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಳೆದ ಎಪ್ಪತ್ತೆರಡು ಸಾವಿರದ ಆರುನೂರ ಎಂಬತ್ತೊಂದು ಟನ್ಗಳಿಗಿಂತ ಹೆಚ್ಚಾಗಿದೆ. ರಾಜ್ಯದ ಕಿತ್ತಳೆ ಹಣ್ಣುಗಳು ಅವುಗಳ ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿದ್ದು, ವಿವಿಧ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ರಫ್ತು ಮಾಡಲ್ಪಡುತ್ತವೆ. ದ್ರಾಕ್ಷಿ. ರಾಜ್ಯದ ದ್ರಾಕ್ಷಿಯನ್ನು ವಿಶೇಷವಾಗಿ ಬಿಜಾಪುರ ಮತ್ತು ಬಾಗಲಕೋಟೆ ಪ್ರದೇಶಗಳಿಂದ ಯುರೋಪ್ ಮತ್ತು ಮಧ್ಯಪ್ರಾಚ್ಯಕ್ಕೆ ರಫ್ತು ಮಾಡಲಾಗುತ್ತದೆ. ಅವುಗಳ ಅತ್ಯುತ್ತಮ ರುಚಿ ಮತ್ತು ಶೆಲ್ಫ್ ಲೈಫ್ನಿಂದಾಗಿ ಅವುಗಳಿಗೆ ಉತ್ತಮ ಬೆಲೆಗಳು ದೊರೆಯುತ್ತವೆ.
ದಾಳಿಂಬೆ. ಆರೋಗ್ಯಕರ ಮತ್ತು ಪೌಷ್ಟಿಕ ಆಹಾರಗಳಿಗೆ ಹೆಚ್ಚುತ್ತಿರುವ ಬೇಡಿಕೆ, ದಾಳಿಂಬೆಯ ಪ್ರಯೋಜನಗಳ ಬಗ್ಗೆ ಹೆಚ್ಚುತ್ತಿರುವ ಅರಿವು ಮತ್ತು ಕೃಷಿ ರಫ್ತುಗಳನ್ನು ಉತ್ತೇಜಿಸುವತ್ತ ಕೇಂದ್ರ ಸರ್ಕಾರದ ಗಮನ ಮುಂತಾದ ಅಂಶಗಳಿಂದಾಗಿ ಕರ್ನಾಟಕದಲ್ಲಿನ ದಾಳಿಂಬೆ ರಫ್ತು ಇತ್ತೀಚಿನ ವರ್ಷಗಳಲ್ಲಿ ಗಮನಾರ್ಹ ಬೆಳವಣಿಗೆಯನ್ನು ಕಂಡಿದೆ. ಸೀಬೆಹಣ್ಣು ಅಥವಾ ಪೇರಳೆ. ಕರ್ನಾಟಕದ ಸೀಬೆಹಣ್ಣುಗಳು ಕೂಡ ಸುಧಾರಿತ ನಿರ್ವಹಣೆ ಮತ್ತು ರಫ್ತು ಆಧಾರಿತ ಕೃಷಿ ಪದ್ಧತಿಗಳಿಂದಾಗಿ ಜಾಗತಿಕ ಮಾರುಕಟ್ಟೆಗಳಲ್ಲಿ ಜನಪ್ರಿಯತೆಯನ್ನು ಗಳಿಸುತ್ತಿವೆ. America, U A E, Saudi Arabia, Netherlands, Kuwait, Jordan ಮುಂತಾದವು ಭಾರತದಿಂದ ಸೀಬೆಹಣ್ಣು ಆಮದು ಮಾಡಿಕೊಳ್ಳುವ ದೇಶಗಳಾಗಿವೆ. ಇದೀಗ ತಾಜಾ ನೇರಳೆ ಹಣ್ಣಿನ ಯಶಸ್ವಿ ರಫ್ತು ಕರ್ನಾಟಕದ ಇತರ ಸ್ಥಳೀಯ ಹಣ್ಣುಗಳಿಗೆ ಜಾಗತಿಕ ಮಾರುಕಟ್ಟೆಗಳನ್ನು ಪ್ರವೇಶಿಸಲು ಒಂದು ಪೂರ್ವ ನಿದರ್ಶನವನ್ನು ಸ್ಥಾಪಿಸಿದೆ. ಸರ್ಕಾರಿ ಸಂಸ್ಥೆಗಳಿಂದ ನಿರಂತರ ಬೆಂಬಲ ಮತ್ತು ಅಂತಾರಾಷ್ಟ್ರೀಯವಾಗಿ ಅತ್ಯುತ್ತಮ ಅಭ್ಯಾಸಗಳ ಅಳವಡಿಕೆ ಹೆಚ್ಚುತ್ತಿರುವ ಕಾರಣ ಕರ್ನಾಟಕವು ಜಾಗತಿಕ ಹಣ್ಣಿನ ವ್ಯಾಪಾರದಲ್ಲಿ ತನ್ನ ಹೆಜ್ಜೆ ಗುರುತನ್ನು ಮತ್ತಷ್ಟು ವಿಸ್ತರಿಸಲು ಸಜ್ಜಾಗಿದೆ.